ಮನೆಯಲ್ಲಿ ಅಥವಾ ದೇವಸ್ಥಾನಗಳಲ್ಲಿ ಎಲ್ಲಿಯಾದರೂ ಯಾವುದಾದರೂ ಒಂದು ಶುಭ ಕಾರ್ಯಕ್ಕೆ ಹೋಮ ಮಾಡುವುದನ್ನು ನೀವು ನೋಡಿರ್ತೀರ. ಹೀಗೆ ಹೋಮದಲ್ಲಿ ಸಾಕಷ್ಟು ವಿಧ ಇದೆ. ಆದರೆ ಅದರಲ್ಲಿ ಗಣಹೋಮ ಎನ್ನುವುದು ಬಹುಮುಖ್ಯ. ಕಾರಣ ಇಷ್ಟೇ, ಯಾವುದೇ ಶುಭ ಕಾರ್ಯಕ್ಕೂ ಮೊದಲು ಗಣಪತಿ ಆರಾಧನೆ ಬಹಳ ಮುಖ್ಯ. ಹಾಗಾಗಿ ಹೆಚ್ಚಿನ ಶುಭ ಕಾರ್ಯಗಳಲ್ಲಿ ಗಣಹೋಮವನ್ನು ಮಾಡುವುದನ್ನು ನೋಡಿರ್ತೀರ. ಗಣಹೋಮವನ್ನು ಸಾಮಾನ್ಯವಾಗಿ ಮುಂಜಾನೆಯೇ ಮಾಡಲಾಗುತ್ತದೆ. ಇದರಿಂದ ಸಾಕಷ್ಟು ಲಾಭವನ್ನು ಸಂಪೂರ್ಣವಾಗಿ ಪಡೆದುಕೊಳ್ಳಬಹುದು. ಪ್ರತಿ ತಿಂಗಳ ಚತುರ್ಥಿಯ ದಿನಗಳು ಮತ್ತು ವಿನಾಯಕ ಚತುರ್ಥಿ, ಗಣೇಶ ಚತುರ್ಥಿಯ ದಿನವನ್ನು ಅತ್ಯಂತ ಮಂಗಳಕರವಾದ ದಿನಗಳು ಎಂದು ಪರಿಗಣಿಸಲಾಗಿದೆ. ಈ ಹೋಮದಲ್ಲಿ ಮುಖ್ಯವಾಗಿ 4 ದ್ರವ್ಯಗಳೆಂದರೆ ಮೋದಕ, ತುಪ್ಪದಲ್ಲಿ ಅದ್ದಿದ ದುರ್ವಾ ಹುಲ್ಲು, ಅರಳು ಮತ್ತು ತುಪ್ಪದಲ್ಲಿ ಅದ್ದಿದ್ದ ಸಮಿತ್ತ ಹಾಕಲಾಗುತ್ತದೆ. ಇದರ ನಂತರ ಪ್ರಸಾದ ಮತ್ತು ಕೆಂಪು ವಸ್ತ್ರದಲ್ಲಿ ಮಾಡಿಟ್ಟ ತಾಂಬೂಲವನ್ನು ಹಾಕಲಾಗುತ್ತದೆ. ಇದರಲ್ಲಿ ಹಾಕುವ ನೈಸರ್ಗಿಕ ದ್ರವ್ಯಗಳು ಹೋಮದಲ್ಲಿ ಕರಗಿ ಹೊರಹೊಮ್ಮುವ ಹೊಗೆ ಅಲ್ಲಿನ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುತ್ತದೆ. ಅದರಲ್ಲೂ ಹೆಚ್ಚಾಗಿ ಗಣಹೋಮವನ್ನು ಮಾಡುವ ಸ್ಥಳವು ಪವಿತ್ರವಾಗುತ್ತದೆ. ಈ ಹೋಮದಲ್ಲಿ ಅದಕ್ಕೆ ಅಗತ್ಯವಾದ ಉಪಚಾರಗಳನ್ನು ಮಾಡಿ ಹೋಮವನ್ನು ಮಾಡಲಾಗುತ್ತದೆ. ಹೋಮವನ್ನು ಶುರು ಮಾಡಿದ ನಂತರ ಹೋಮಕುಂಡವನ್ನು ಕದಲಿಸದೆ ಸಂಪೂರ್ಣವಾಗಿ ಪೂರ್ಣಾಹುತಿ ಮಾಡಿದ ಮೇಲೆ ಗಣಹೋಮದ ಮುಕ್ತಾಯವಾಗುತ್ತದೆ. ಯಾವುದೇ ವ್ಯವಹಾರ, ಕೆಲಸದ ಜೀವನ, ವಿದ್ಯಾರ್ಥಿ ಜೀವನ, ಮದುವೆ, ಗೃಹ ಪ್ರವೇಶ, ನಾಮಕರಣ ಹೀಗೆ ಎಲ್ಲ ಸಮಾರಂಭಗಳಲ್ಲಿ ಗಣಪತಿ ಹೋಮವನ್ನು ಮಾಡುತ್ತಾರೆ. ಗಣಪತಿಯು ಕೇತುವಿನ ಗ್ರಹದ ಅಧಿಪತಿ. ಆದ್ದರಿಂದ ಗಣೇಶನನ್ನು ಮೆಚ್ಚಿಸಲು ಮತ್ತು ದೋಷದ ಪರಿಣಾಮಗಳನ್ನು ತೊಡೆದುಹಾಕಲು ಗಣಪತಿ ಪೂಜೆ ಮತ್ತು ಗಣಪತಿ ಹೋಮವನ್ನು ಮಾಡುತ್ತಾರೆ. ಗಣಹೋಮವು ಎಲ್ಲ ಅಡೆತಡೆಗಳು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ತೊಡೆದುಹಾಕುವ ಮೂಲಕ ಕುಟುಂಬದಲ್ಲಿ ವಿಜಯ ಮತ್ತು ಯಶಸ್ಸು, ಸಾಮರಸ್ಯ ತರಲು ಸಹಾಯ ಮಾಡುತ್ತದೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.